ಆ ಶಾಲೆಯ ಆವರಣದಲ್ಲಿದ್ದ ಬಂಡೆಯ ಸಮೀಪದಲ್ಲೇ ಮಕ್ಕಳು ದಿನಂಪ್ರತಿ ಆಟವಾಡುತ್ತಿದ್ದರು. ಶಿಕ್ಷಕರು ಕೂಡ ಆ ಬಂಡೆಯನ್ನು ದಾಟಿಕೊಂಡೇ ಹೋಗುತ್ತಿದ್ದರು. ಕೆಲವೊಮ್ಮೆ ಶಿಕ್ಷಕರು ಮಕ್ಕಳಿಗೆ ಅದೇ ಬಂಡೆ ಸಮೀಪ ವಿಶೇಷ ತರಗತಿ ನಡೆಸುತ್ತಿದ್ದರು. ಆದರೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಆ ಬಂಡೆಯು ಕಳೆದು ಹೋದ ಯುಗವೊಂದಕ್ಕೆ ಸಾಕ್ಷಿಯಾಗಿದೆ ಎಂದು ಅವರಿಗೆ ಗೊತ್ತೇ ಇರಲಿಲ್ಲ. ಹೌದು, ಆಸ್ಟ್ರೇಲಿಯಾದ ಬಿಲೋಯೆಲ್ಲಾ ಸ್ಟೇಟ್ ಹೈಸ್ಕೂಲ್ ಇದೀಗ ಡೈನೋಸರ್ ಯುಗದ ದರ್ಶನ ಮಾಡಿಸಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಪ್ರದೇಶದಲ್ಲಿ ಡೈನೋಸರ್ ಅವಶೇಷಗಳು ಪತ್ತೆಯಾಗಿದ್ದವು. ಕ್ವೀನ್ಸ್ಲ್ಯಾಂಡಿನ ಈ ಶಾಲೆಯ ಪ್ರವೇಶದ್ವಾರದಲ್ಲಿರುವ ಬಂಡೆಯಲ್ಲಿ ಮೂರು ಬೆರಳುಗಳ ಭಾರೀ ಕೋಳಿಗಳ ಪಾದದ ಗುರುತು ಪತ್ತೆಯಾಗಿದೆ. ಪ್ರಾಚ್ಯ ವಸ್ತು ಸಂಶೋಧಕ ಆಂಟೋನಿ ರೊಮೆಲಿಯೋ ಬಂಡೆ ಮತ್ತು ಅದರಲ್ಲಿರುವ ಕುರುಹುಗಳ ಬಗ್ಗೆ ಸಂಶೋಧನೆ ನಡೆಸಿದ್ದು, ಅಪಾರ ಸಂಖ್ಯೆಯ ಡೈನೋಸರ್ಗಳು ಈ ಪ್ರದೇಶದಲ್ಲಿ ಇದ್ದವು ಎಂದು ಹೇಳಿದ್ದಾರೆ. ಇದು ಒಂದೇ ಸ್ಲ್ಯಾಬ್ನಲ್ಲಿ ಕಂಡುಬರುವ ಅತ್ಯಧಿಕ ಸಂಖ್ಯೆ ಎಂದು ಅವರು ಹೇಳಿದ್ದಾರೆ. ಈ ದಾಖಲೆಗಳು ಆಸ್ಟ್ರೇಲಿಯಾದ ಜುರಾಸಿಕ್ ಯುಗಕ್ಕೆ ಒಂದು ನಿರ್ಣಾಯಕ ಕೊಂಡಿಯಾಗಿವೆ. ಸಾಮಾನ್ಯ ಡೈನೋಸರ್ ಪಳವಳಿಕೆಗಳು ಅಪಾರ ಸಂಖ್ಯೆಯಲ್ಲಿ ಪತ್ತೆಯಾಗಿವೆ ಎಂದು ಆಂಟೋನಿ ರೊಮೆಲಿಯೋ ಹೇಳಿದರು.